The federal ಕರ್ನಾಟಕದ ವೀಕ್ಷಕರಿಗೆ ಸ್ವಾಗತ. ನಾನು ಸುಕೇಶ್ ಪಡಿವಾಗಿಲು ಮತ್ತೊಂದು ಪಾಡ್ಕಾಸ್ಟ್ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ನಮ್ಮ ಪಾಡ್ಕಾಸ್ಟ್ ವಿಚಾರ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ಚುನಾವಣೆ. ಈ ಚುನಾವಣೆ ಸಾಮಾನ್ಯ ಚುನಾವಣೆ ಅಂತಲ್ಲ, ಭಾಳ ಜಿದ್ದಾಜಿದ್ದಿನಿಂದ ಕೂಡಿರುವಂಥ ಚುನಾವಣೆ. ಪತ್ರಿಕೆಗಳಲ್ಲಿ, ಸುದ್ದಿ ಮಾಧ್ಯಮಗಳಲ್ಲಿ ಇದರ ಬಗ್ಗೆನೇ ಜೋರು ಚರ್ಚೆ ನಡೀತಾ ಇದೆ. ಈ ಚುನಾವಣೆ ಯಾಕೆ ಇಷ್ಟು ತೀವ್ರಗತಿಯಲ್ಲಿ ನಡೀತಿದೆ ಮತ್ತು ಇದರ ಪ್ರಾಮುಖ್ಯತೆ ಏನು ಮತ್ತು ಮತ್ತಿತರ ವಿಚಾರಗಳ ಬಗ್ಗೆ ಇವತ್ತು ನಮ್ಮ ಚರ್ಚೆ ಮಾಡೋಣ ಈ ಪಾಡ್ಕಾಸ್ಟಲ್ಲಿ. ನಮ್ಮ ಜೊತೆಗೆ the federal ಕರ್ನಾಟಕದ ಸ್ಪೆಷಲ್ ಕರೆಸ್ಪಾಂಡೆಂಟ್ ಆಗಿರುವ ಪ್ರಭುಸ್ವಾಮಿ ನಟೇಕರ್ ಅವರಿದ್ದಾರೆ. ಪಾಡ್ಕಾಸ್ಟ್ಗೆ ಸ್ವಾಗತ ಪ್ರ ಪ್ರಭುಸ್ವಾಮಿ ಅವರೇ.
ಧನ್ಯವಾದಗಳು ಸುಕೇಶ್.
ನಾನೀಗ ನನ್ನ ಇಂಟ್ರಡಕ್ಷನ್ ಹೇಳಿದಾಗೆ ಈ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಡಿ ಸಿ ಸಿ ಅಂತ ಅಂತೀವಿ, ಆ ಬ್ಯಾಂಕಿನ ಚುನಾವಣೆ ಯಾಕೆ ಇಷ್ಟು ಜಿದ್ದಾಜಿದ್ದಿ, ಯಾಕೆ ಈಗ ಪ್ರಾಮುಖ್ಯ, ನಿಮಗೆ ಅದನ್ನ ಹೆಂಗೆ ವಿವರಣೆ ಕೊಡ್ತೀರಿ ನಮ್ಮ ವೀಕ್ಷಕರಿಗೆ?
ಬೆಳ Belagavi D C C bank actually bell ಎಲ್ಲ ರಾಜಕೀಯಗಿಂತ ಅದು ಪ್ರಮುಖವಾದ ಆಕರ್ಷಣೆ. ಯಾಕೆ ಅಂದರೆ ನಿಮಗೆ ಅಲ್ಲಿ ಇಡೀ ಬೆಳಗಾವಿ ಈಗಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಒಂದು ಕೇಂದ್ರ ಬಿಂದು.
ಹ್ಞೂ
ಸೊ ಹಂಗಾಗಿ ಎಲ್ಲ ರಾಜಕೀಯ ಅಲ್ಲಿ ತುಂಬ ಗಮನ ಸೆಳೀತಾ ಇರೋದು ರಾಜಕೀಯ ಆಗ ನಡೀತಾ ಇದೆ. ಮತ್ತು ಅದು ಆ ಎಲೆಕ್ಷನ್ನು ಈ ಸುಮಾರು ವರ್ಷಗಳಿಂದ ಎಲೆಕ್ಷನ್ನು ಇಷ್ಟು ಏಳು ಸ್ಥಾನಗಳಿಗೆ ಎಲೆಕ್ಷನ್ ಆಗಿರೋದು.
ಓಕೆ.
ಸರಿ, ಸುಮಾರು ಒಂಬತ್ತು ಸ್ಥಾನಗಳು ಒಂಬತ್ತು ಸ್ಥಾನಗಳಿಗೆ ಅವಿರೋಧ ಆಯ್ಕೆ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಯಾವ ಯಾವ ವರ್ಷವೂ ಸಹ ಇಷ್ಟು ಏನು ಒಂದು ಶತಮಾನ ಇತಿಹಾಸ ಇರುವ ಈ ಬ್ಯಾಂಕಿಗೆ ಯಾವತ್ತೂ ಎಲೆಕ್ಷನ್ ಜಾಸ್ತಿ ಆಗಿಲ್ಲ.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಆದರೆ ಒಂದು ಎರಡು ಮೂರು ಸ್ಥಾನಗಳಿಗೆ ಆಗುತ್ತೆ.
ಹ್ಞೂ
ಮಿಕ್ಕಿದ ಇನ್ನು ಎಲ್ಲ ಸ್ಥಾನಗಳು ಅವಿರೋಧವಾಗಿ ಆಯ್ಕೆ ಆಗುತ್ತೆ. As A first time ಮೊದಲ ಬಾರಿಗೆ ಇದೇನಾಗುತ್ತೆ, ಎಲೆಕ್ಷನ್ಗಳು ಆಗುತ್ತೆ.
okay. ಹ್ಞೂ ಹ್ಞೂ
ಈ ಎಲೆಕ್ಷನ್ ಯಾಕಾಗುತ್ತೆ ಅಂದರೆ, ಇಷ್ಟು ವರ್ಷ ರಮೇಶ್ ಕತ್ತಿ ಅವ್ರ ಕುಟುಂಬದಲ್ಲಿ ಅಸ್ತಿತ್ವದಲ್ಲಿತ್ತು, ಫ್ಯಾಮಿಲಿ ಇದು ಅದು ನಿಯಂತ್ರಣದಲ್ಲಿತ್ತು.
ನಿಯಂತ್ರಣದಲ್ಲಿತ್ತು. ಹೌದು ಹೌದು.
ಈಗೇನಾಯಿತು, ಸೊ ಆಟೋಮೆಟಿಕಲಿ ರಮೇಶ್ ಜಾರಕಿಹೊಳಿ ಆಗಲಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಆಗಲಿ ಸತೀಶ್ ಜಾರಕಿಹೊಳಿ ಆಗಲಿ, ಇದು ನಮ್ಮ ಅಸ್ತಿತ್ವ ಯಾಕೆ ತೊಗೋಬಾರ್ದು ಅನ್ನೋ ಕಾರಣಕ್ಕಾಗಿ ಏನು ಮಾಡಿದ್ರು, ನಾವು ಸೋತರೂ ಪರವಾಗಿಲ್ಲ, ನಾವು ಎಲೆಕ್ಷನ್ಗೆ ಹೋಗೋಣ ಅನ್ನೋ ಕಾರಣಕ್ಕಾಗಿ ಅವ್ರೇನು ಮಾಡಿದ್ರು, ಅವರ ಬೆಂಬಲಿತ ಅಭ್ಯರ್ಥಿಗಳನ್ನು ಸಹ ಚುನಾವಣೆಗಿಳಿದ್ರು.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ಇದು ಎಲೆಕ್ಷನ್ ನಡೀತಾ ಇರೋದ್ರಿಂದ ತುಂಬ ರಾಜ್ಯದ ಗಮನ ಸೆಳೀತು.
ಹ್ಞೂ ಓಕೆ. ಈಗ ಪ್ರಭುಸ್ವಾಮಿ, ನಾನು ಗಮನಿಸಿದ್ದೀನಿ, ಈ ಸೊಸೈಟಿ ಸಹಕಾರ ಬ್ಯಾಂಕ್ ಇದೆಯಲ್ಲ, ಅದು ಎಷ್ಟು ವರ್ಷ ಇತಿಹಾಸ ಇದೆ ಮತ್ತು ನಿಮಗೆ ಆಲ್ರೆಡಿ ನನಗೆ ಹೇಳಿದ್ರಿ ಅದರಲ್ಲಿ ಇದುವರೆಗೆ ಚುನಾವಣೆ ನಡೆದಿಲ್ಲ ಮತ್ತು ಇನ್ನಿತರ ಸಂಗತಿಗಳನ್ನು ಹೇಳಿದ್ರಿ. ಹಾಗಾದರೆ ಇಷ್ಟು ವರ್ಷ ಯಾಕೆ ಚುನಾವಣೆ ನಡೆದಿಲ್ಲ? ಒಂದು ನಮಗೆ ಬರುವ ಮೂಲ ಪ್ರಶ್ನೆ ಒಂದು, ಯಾಕೆ ಚುನಾವಣೆ ನಡೆದಿಲ್ಲ? ಸ್ಪರ್ಧೆ ಪ್ರತಿಸ್ಪರ್ಧಿ ಇದ್ದಾರೆ, ಆ ಸ್ಪರ್ಧೆ ಪ್ರತಿಸ್ಪರ್ಧಿಗಳು ಇಷ್ಟು ದಿನ ಯಾವ ಇಷ್ಟು ವರ್ಷಗಳ ಕಾಲ ಏನು ಮಾಡ್ತಾ ಇದ್ರು, ಯಾಕೆ ಅವರ ಜೊತೆಯಾಗಿ ಹೋಗಿದ್ರು ಅಂತ?
ಹಾಂ, ಇಷ್ಟು ವರ್ಷ ಏನಾಯ್ತು ನೋಡಿ, ಇಲ್ಲಿ ಯಾವುದೇ ರೀತಿಯಾದ ರಾಜಕೀಯಗಳು ಪಕ್ಷ ಬರಲ್ಲ.
ಹ್ಮ್
ಇದು ಕೇವಲ ಪಕ್ಷ ಪಕ್ಷನ ಹೊರತುಪಡಿಸುವಂತಹ ಸ್ಥಾನಗಳು ನಡೀತಾ ಇತ್ತು.
ಅದೇ ನಿರ್ದೇಶಕರ ಸ್ಥಾನಗಳಿಗೆ ಬರುವುದು. ಹೌದು ಹೌದು
ಇಲ್ಲಿ ಯಾವುದೇ ರೀತಿ ಪಕ್ಷಗಳು ಇರಲಿಲ್ಲ ಕಾರಣಕ್ಕಾಗಿ ಏನಾಗ್ತದೆ, ಎಲ್ಲರಿಗೂ ಒಬ್ರಿಗೊಬ್ರು ಬೆಂಬಲ ಕೊಡ್ತಾಯಿದ್ರು.
ಹೌದು.
ಮತ್ತು ಸತೀಶ್ ಏನು ಜಾರಕಿಹೊಳಿ ಕುಟುಂಬ ಏನಿದೆ ಅವರಿಗೆ ಈ ಬ್ಯಾಂಕಿನ ನಡೆಯುವಂಥ ಮಹತ್ವದ ಅಷ್ಟೊಂದು ಅವಾಗ ಅರಿವಿರಲಿಲ್ಲ ಅವರಿಗೆ.
ಹ್ಮ್
ಸೊ ರಮೇಶ್ ಕತ್ತಿ ಅವರಿಗೆ ಬೆಂಬಲ ಕೊಡ್ತಾ ಬಂದರು. ಸೊ ಅವರೇ ಅಧ್ಯಕ್ಷರಾಗಲಿ ಅಂತ.
ಹ್ಮ್ ಹ್ಮ್
ರಮೇಶ್ ಕತ್ತಿ ಹೆಚ್ಚು ಕಡಿಮೆ ಅವರು ಇಪ್ಪತ್ತೈದು ವರ್ಷಗಳ ಕಾಲ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಉಳಿದಿದ್ರು.
ಹ್ಮ್
ಸೊ ಈಗ ಅವರು ಇಲ್ಲ, ನಮ್ಮ ನಮಗೂ ಆ ನಿಯಂತ್ರಣ ಬೇಕು.
ಹ್ಮ್
ಪೊಲಿಟಿಕಲ್ ಒಂದು ಏನಾಗುತ್ತೆ, ಒಂದು ಪೊಲಿಟಿಕಲ್ ಪವರ್ಗೆ ನಿಮ್ಗೆ ನೋಡಿ, ಇಷ್ಟು ಅಲ್ಲಿನ ಇತಿಹಾಸ ನೋಡಿದ್ರೆ ನೀವು ಒಂದ್ಸರಿ ಯಾರ್ಯಾರು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕಿದ್ದಾರೆ, ಅವರು ಎಮ್ ಎಲ್ ಎಗಳಾಗಿದ್ದಾರೆ, ಅದಾದ ನಂತರ ಎಂ ಪಿ ಆಗಿದ್ದಾರೆ, ಈವನ್ ಲಕ್ಷ್ಮಣ್ ಸವದಿ ಅಂತ ಉಪಮುಖ್ಯಮಂತ್ರಿ ಆಗಿದ್ದಾರೆ.
ಹ್ಮ್ ಹ್ಮ್ ಹಾಂ ಕರೆಕ್ಟ್.
ಸೊ ಈ ರಾಜಕೀಯ ಒಂದು ಪ್ರಾಬಲ್ಯ ಹೋಗೋದಕ್ಕೆ ಇದೊಂದು ಬುನಾದಿ ಇದ್ದಂಗೆ.
ಹ್ಮ್ ಕರೆಕ್ಟ್.
ಸೊ ಹಂಗಾಗಿ ಇದೇನಾಗುತ್ತೆ, ನಾವು ಸಹ ಒಂದು ಮಾಡ್ಬೋದು. ಸೊ ನಮ್ಮ ಬಣ ಇರಲಿ, ನಾಳೆ ರಾಜಕೀಯ ನಮ್ಮ ಹಿಡಿತದಲ್ಲಿ ಇದ್ದಾಗ ಏನಾಗುತ್ತೆ, ಇದು ಡಿ ಸಿ ಸಿ ಬ್ಯಾಂಕ್ ಹಿಡಿತಾ ಆಗ್ಬಿಟ್ರೆ ನಾಳೆ ಬೆಳಗಾವಿ ಹಿಡಿತಾ ಆದಂಗೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಮುಂದಿನ ಎಲೆಕ್ಷನ್ಗಳಿಗೆ ಇದು ಒಂಥರ ದಿಕ್ಸೂಚಿ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಆ ಕಾರಣಕ್ಕಾಗಿ ಏನಾಯಿತು, ನಮ್ಮ ನಾವು ಸಹ ಇದನ್ನು ರಾಜಕೀಯವಾಗಿ ಹಿಡಿತ ತಗೊಳ್ಳೋಣ ಅನ್ನೋ ಕಾರಣಕ್ಕಾಗಿ ಎಲೆಕ್ಷನ್ನ ಸ್ಟಾ ಎಲೆಕ್ಷನ್ ನಿಂತ್ಕೊತೀವಿ ನಾವು ಅಂತ ಹೇಳಿ ಎಲೆಕ್ಷನ್ ನಿಲ್ಸಕ್ಕೆ ಸ್ಟಾರ್ಟ್ ಮಾಡೋದು. ಇಷ್ಟು ವರ್ಷಗಳ ಕಾಲ ಯಾಕೆ ಎಲ್ಲ ಒಂದು ಕ ಆಯಿತು, ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದರು ಒಂದು. ಸೊ ಯಾರೇ ಗೆಲ್ಲಿ ಯಾರೇ ಸೋಲ್ಲಿ, ಸೊ ಅನ್ನೊಂದು ಅಂಡರ್ಸ್ಟ್ಯಾಂಡಿಂಗ್ ಆಗೋದು.
ಹ್ಮ್ ಹ್ಮ್ ಹ್ಮ್
ಈಗ ಬೇಡ, ಇದು ಸಂಪೂರ್ಣ ನಮ್ಮಲ್ಲೇ ಇರಲಿ ಹಿಡಿತ, ಯಾಕೆ ಅವರು ಕೊಡಬೇಕು ಅನ್ನೋ ಕಾರಣಕ್ಕೆ ಏನಾಯಿತು, ಲಕ್ಷ್ಮಣ್ ಸವದಿ ಮತ್ತು ರಮೇಶ್ ಕತ್ತಿ ಒಂದು ಬಣ ಆದರೆ ಜಾರಕಿಹೊಳಿ ಕುಟುಂಬ ಒಂದು ಬಣ ಹಂಗೆ ನಿಂತ್ಕೊಳ್ತು.
ಹ್ಮ್ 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 ಈಗ ಪ್ರಶ್ನೆ ಬರೋದು ಹೇಗಂದ್ರೆ, ರಾಜಕೀಯ ಇದೆಯಾ ಅಲ್ಲಿ ಅಂತ. ಜಾರಕಿಹೊಳಿ ಫ್ಯಾಮಿಲಿ ಅಲ್ಲೂ ಎಲ್ಲರೂ ಇದ್ದಾರೆ, ಅಲ್ಲಿ ಕಾಂಗ್ರೆಸ್ ಅಲ್ಲೂ ಇದ್ದಾರೆ, ಬಿಜೆಪಿಯಲ್ಲೂ ಇದ್ದಾರೆ.
ಹ್ಞೂ ಹೌದು
ಈ ಕಡೆ ಸವದಿ ಕಾಂಗ್ರೆಸ್, ಈಗ ಅವ್ರ ಉಪಮುಖ್ಯಮಂತ್ರಿ ಇದೆಲ್ಲ ಸವದಿ ಕಾಂಗ್ರೆಸ್ ಅವರು, ಈ ರೀತಿ ಏನಾದರೂ ರಾಜಕೀಯ ಸ್ಪರ್ಶ ಇದೆಯಾ ಅದಕ್ಕೆ?
ಹೌದು
ಈಗ ನೀವು ಮೊದಲು ಹೇಳಿದ್ರೆ ರಾಜಕೀಯ ಬೆಳಿಲಿಕ್ಕೆ ಅಲ್ಲಿಂದ ಒಂದು ಬುನಾದಿ, ಅಲ್ಲಿಂದನೇ ಆ ನಿರ್ದೇಶಕರಾಗಿ ಗೆದ್ದು ಆ ಬ್ಯಾಂಕಿನ ಆಡಳಿತ ಎಲ್ಲ ಚುಕ್ಕಾಣಿ ಹಿಡ್ಕೊಂಡು ಅನುಭವ ಪಡೆದು ಅವರು ರಾಜಕೀಯಕ್ಕೆ ಧುಮುಕ್ತಾರೆ. ಅದೇ ಥರ ಈಗಿನ ಅಲ್ಲಿನ ಪ್ರತಿ ಸಲವೂ ಏನೋ ರಾಜಕೀಯದ ಒಂದು ಸಾಮಾನ್ಯ ಕೆಲವು ಕಡೆ ಇರ್ತದೆ, ಯಾವ ಪಕ್ಷದವರು ಕೆಲವು ಕಡೆ ಜೆ ಡಿ ಎಸ್ನವರು ಹಿಡಿತ ಕಟ್ಕೊಳ್ಳೋದು, ಕೆಲವು ಕಡೆ ಬಿ ಜೆ ಪಿ ಹಿಡ್ಕೊಳ್ಳೋದು, ಕೆಲವು ಕಾಂಗ್ರೆಸ್, ಆ ಥರದ್ದು ಏನಾದ್ರು ಇದೆಯಾ ಈ ಇಲ್ಲಿ?
ಹೌದು. ಹಾಂ, ಇಲ್ಲಿ ಒಂದೇನಾಯಿತು ಅಂದರೆ, ರಮೇಶ್ ಕತ್ತಿ ಇತ್ತೀಚಿನ ದಿನಗಳಲ್ಲಿ ಜಾರಕಿಹೊಳಿ ಕುಟುಂಬನ ಮಾತು ಕೇಳ್ತಾ ಇರಲಿಲ್ಲ. ಸೊ ತನ್ನ ಹಿಡಿತನ ತನ್ನ ಪ್ರಭಾವ ಬಿಡ್ತಿದ್ರು.
ಹ್ಮ್ ಹ್ಮ್
ಅದು ಜಾರಕಿಹೊಳಿ ಫ್ಯಾಮಿಲಿಗೆ ಏನಾಯಿತು, ಒಂಥರ ಹಗೆತನ ಶುರುವಾಯಿತು.
ಇರುಸು ಮುರುಸು ಇರುಸು ಮುರುಸು ಹೌದು.
ನಾವು ಯಾಕೆ ಅವರು ಮಾತು ಕೇಳಬೇಕು, ಇಷ್ಟು ಅಂದರೆ ಇಷ್ಟು ವರ್ಷಗಳ ಕಾಲ ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದವರು ಈಗ ಇದ್ದಿದ್ದ ಕೇಳ್ದಿರೋ ಮಾತಕ್ಕೆ ಸಂಪೂರ್ಣವಾಗಿ ರಮ ರಮೇಶ್ ಕತ್ತಿನೇ ತನ್ನ ಹಿಡಿತ ತ ಸಾಧಿಸ್ಕೋತಾರೆ, ಬೇಡ.
ಹ್ಮ್
ಸೊ ಹಂಗಾಗಿ ನಾವು ಇದನ್ನು ಹಿಡಿತ ತೊಗೊಂಬಿಡೋಣ.
ಹ್ಮ್
ಸೊ ನಮ್ಮಲ್ಲಿ ಹಿಡಿತ ತೊಗೊಂಡಾಗ ಏನಾಗುತ್ತೆ, ನಾವು ಆಟೋಮೆಟಿಕಲಿ ನಮ್ಮ ಪ್ರಭಾವ ಇರುತ್ತೆ, ನಮ್ಮ ಬೆಂಬಲಿಗರಲ್ಲಿ ಇರ್ತಾರೆ ಅನ್ನೋ ಕಾರಣಕ್ಕಾಗಿ ನಾವು ಎಲೆಕ್ಷನ್ಗೆ ನಾಮಿನೇಷನ್ಗಳು ಫೈಲ್ ಆಯಿತು ಹೊರತು ಬೇರೆ ಇನ್ಯಾವ ಇದು ರಾಜಕೀಯ ಗೀಜಕೀಯ ಇಲ್ಲ.
ಹ್ಮ್ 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 ಹ್ಮ್
ಇದು ವೈಯಕ್ತಿಕ ಪ್ರತಿಷ್ಠೆಗಳಿಂದಾಗಿ ಸೊ ಎಲೆಕ್ಷನ್ಗೆ ಶುರುವಾಯಿತು ಇದು.
ಕರೆಕ್ಟ್. ಓಕೆ. ಈಗ ಪ್ರಭು ಸಮರ್, ಈಗ ಕೇಳದಿದ್ರೆ ಅಲ್ಲಿನ ಬ್ಯಾಂಕಿನ ಹಿಡಿತ ಅಂದ್ರೆ ಯಾವುದಾದ್ರೂ ಉದ್ಯಮಿಗಳೇ ಜಾಸ್ತಿ ಇದ್ದಾರೆ ಆ ಥರದ್ದು ಏನಾದರೂ ಮಾಹಿತಿ? ಅಂದರೆ ಈಗ ಜಾರಕಿಹೊಳಿ ಫ್ಯಾಮಿಲಿ, ಆಮೇಲೆ ಇವರು ಕತ್ತಿ, ಇವರದಲ್ಲಿ ಅಂದರೆ ಯಾವುದೋ ಕೆಲವು ಈ ನಿರ್ದಿಷ್ಟ ಸಕ್ಕರೆ ಉದ್ಯಮ ಈ ಥರದ್ದೇನಾದರೂ ಯಾವ ಸ್ಟ್ರಾಂಗ್ ಫ್ಯಾಮಿಲಿಗಳಿದಾವೆ?
ಹಾಂ ಹೌದು ಸುಖೇಶ್,
ಇನ್ನು ನಮ್ಮ ವೀಕ್ಷಕರಿಗೆ ನಾನೊಂದು ಇನ್ಫಾರ್ಮೇಷನ್ ಕೊಡುವ ನಿಟ್ಟಿನಲ್ಲಿ ನಾನು ನಿಮ್ಗೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಹೌದು. ಈಗ ಡಿ ಸಿ ಸಿ ಬ್ಯಾಂಕ್ಗೆ ನಿಂತಿರುವಂಥ ಅಷ್ಟು ಜನ ಬಹುತೇಕ ಸಕ್ಕರೆ ಉದ್ಯಮಿಗಳೇ ಇದ್ದಾರೆ.
ಹ್ಮ್
ನೀವು ಈ ಬೆಳಗಾವಿ ಇತಿಹಾಸ ನೋಡಿದಾಗ ಮ್ಯಾಕ್ಸಿಮಮ್ ಉದ್ಯಮಿಗಳಿರೋದೇ ರಾಜಕೀಯ ರಾಜಕಾರಣಿಗಳ ಕೈಯಲ್ಲೇ ಶುಗರ್ ಫ್ಯಾಕ್ಟ್ರಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಶುಗರ್ ಫ್ಯಾಕ್ಟ್ರಿನ ನಡೆಸೋರೆ ಡಿ ಸಿ ಸಿ ಬ್ಯಾಂಕಿಗೆ ಬರ್ತಾ ಇರೋದು ಹೆಚ್ಚಾಗಿ.
ಹ್ಮ್ ಓಕೆ.
ಸೊ ಪ್ರತಿಯೊಬ್ಬರದ್ದು ಸಹ ಅಲ್ಲಿ ಯಾರೇ ಇರಲಿ, ಲಕ್ಷ್ಮಣ ಸವದಿ ಇರ್ಬೋದು, ಜಾರಕಿಹೊಳಿ ಇರ್ಬೋದು, ಯಾರೇ ಇದ್ದರೂ ಸಹ ಅವರೆಲ್ಲರದು ಒಂದೊಂದು ಶುಗರ್ ಫ್ಯಾಕ್ಟ್ರಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿನ ಅವರ ಏನಂದರೆ ತನ್ನ ಅಲ್ಲಿ ಶುಗರ್ ಫ್ಯಾಕ್ಟ್ರಿಯಲ್ಲಿ ತನ್ನ ಕೆಲವೊಂದು ಆಡಳಿತಗಳು ಇರ್ತವೆ. ಸೊ ಅವ್ರನ್ನ ತನ್ನ ಕೆಲಸಗಳನ್ನ ಪೂರೈಸ್ಕೊಳ್ಳೋದಕ್ಕೂ ಸಹ ಡಿ ಸಿ ಸಿ ಬ್ಯಾಂಕ್ ತುಂಬ ಸಹಕಾರ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಇದು ಸುಮ್ಮ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯೋ ಒಂದು ಬ್ಯಾಂಕ್ ಇದು.
ಹ್ಮ್ ಹ್ಮ್
ಸೊ ನಿಮ್ಗೆ ಸಾಲ ಸೌಲಭ್ಯ ಪಡಿಬೇಕಾದ್ರೆ ಇದೇ ಬ್ಯಾಂಕಲ್ಲಿ ನೀವು ತೊಗೋಬೇಕಾಗುತ್ತೆ. ಸೊ ನಮ್ಮ ಕಂಟ್ರೋಲ್ ಇದ್ರಾಗ ನನಗೆ ನಂಗೆ ನನಗೆ ಬೇಕಾದವ್ರಿಗೆ ನಾನು ಸಾಲ ಕೊಡ್ಬೋದು, ನನ್ನ ಶುಗರ್ ಫ್ಯಾಕ್ಟ್ರಿ ಇದು ನಾನು ಇನ್ನೂ ಉದ್ಧಾರ ಮಾಡ್ಕೋಬೋದು.
ಹ್ಮ್ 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 ಸುಲಭ ಅದು.
ಸೊ ಆ ಒಂದು ಮೈಂಡ್ಸೆಟ್ಟು ಸಹ ಅವರಲ್ಲಿ ಇದೆ.
ಹ್ಮ್
ಅದು
ಈಗ ಮೀಸೆ ತಿರುವ ಪ್ರಕರಣ ನಡೀತಾ ಇದೆ ರಮೇಶ್ ಕತ್ತಿ, ಬಹಳ ಸುದ್ದಿ ಆಯ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ. ಅದೇ ಇವರು ಬರುವಷ್ಟು ಜಾರಕಿಹೊಳಿ ಫ್ಯಾಮಿಲಿಯವರು ಯಾರೋ ಅವತ್ತು ಬಂದಾಗ, ಅವ್ರ ಬಣದವ್ರು ಯಾರೋ ಬಂದಾಗ ಕತ್ತಿ ಪದೇ ಪದೇ ಮೀಸೆ ತಿರುಗುತ್ತಾರೆ. ಇದೇನು ಏನು ಏನು ಅವರ ಗೆಸ್ಚರ್ ಏನು, ಏನು ಕಾರಣಕ್ಕೆ ಅಂದ್ರೆ?
ಅವರೇ ಸದ್ ಅವರು ಮೀಸೆ ತಿರಿತದೆ ಹೆಚ್ಚ ಕಾರಣ ಅಂದರೆ ಇಲ್ಲಿ ನಮ್ಮನ್ನು ಸೋಲ್ಸೋದಕ್ಕೆ ಅಸಾಧ್ಯ, ನಾವು ಒಂದಾಗಿದ್ದೀವಿ ಅಂತ ಹೇಳಿದರು. ಆದರೆ ಅದು ಆ್ಯಕ್ಚುಲಿ ಮೀಸೆ ತಿರುವುದು ಅಷ್ಟೇ ಹೊರತು ನಿಮಗೆ ಚುನಾವಣೆಯಲ್ಲೇ ಅದರದ್ದು ಏನೇ ಪ್ರತಿಫಲ ಆಗಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಸತೀಶ್ ಜಾರಕಿಹೊಳಿ ಆಗಲಿ, ಬಾಲಚಂದ್ರ ಜಾರಕಿಹೊಳಿ ಇವರಿಬ್ಬರು ತುಂಬಾ ತಮ್ಮ ಒಂದು ರಾಜಕೀಯವಾಗಿ ಏನಿದೆ ಅವ್ರನ್ನೆಲ್ಲನೂ ಬಳಸ್ಕೊಂಡು ತನ್ನ ಬೆಂಬಲಿಗರಿಗೆ ಏನು ಬೇಕೋ ಸೊ ಆ ಥರ ಎಲ್ಲ ಅವ್ರು ಬ್ಯಾಕಪ್ಪಲ್ಲಿ ನಿಧಾನ ಕೆಲಸ ಮಾಡ್ಕೊಂಡು ಬರ್ತಾರೆ.
ಹ್ಮ್
ಅಲ್ಲೆಲ್ಲೂ ಸಹ ಅವ್ರು ಅಬ್ಬರ ಮಾಡೋಕ್ಕೋಗಲ್ಲ.
ಹ್ಮ್
ಸೊ ನಾವು ಗೆಲ್ತೀವಿ ಅಥವಾ ಮಾಡ್ತೀರಿ. ಸೊ ನಿಮ್ಗೆ ನೋಡಿ ಅವ್ರ ಸ್ಪೀಚ್ಗಳನ್ನ ನೋಡ್ಕೊಂಡು ಬಂದಾಗ ಎಲ್ಲೂ ಸಹ ನಾವು ತುಂಬ ವೈಯಕ್ತಿಕ ದ್ವೇಷಗಳು ಮಾಡಿ ಮಾಡಿ ಮಾಡಿಲ್ಲ.
ಹ್ಮ್ ಮಾಡೋದು. ಹ್ಮ್
ಸೊ ಆಯಿತು ಮಾಡಲಿ, ಬೆ ಎದುರು ಮಾಡ್ತಾರಾ ಮಾಡಲಿ, ಓಕೆ ಫೈನ್, ನಾವು ಏನು ಮಾಡೋಕೆ ನಾವು ಮಾಡ್ತೀವಿ, ರಾಜಕೀಯ ತಂತ್ರಗಾರಿಕೆ ಏನಿತ್ತು.
ಹ್ಮ್
ಸೊ ಅವ್ರು ರಾಜಕೀಯ ತಂತ್ರ ಮಾಡ್ಕೊಂಡು ಬಂದರು. ಸೊ ಹಂಗಾಗಿಯೇ ಈ ಸರಿ ಸರಿಸುಮಾರು ಎಷ್ಟು ಒಂಬತ್ತು ಜನ ಅವಿರೋಧ ಆಯ್ಕೆ ಆಗಿದ್ದಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ಏಳು ಜನ ಜಾರಕಿಹೊಳಿ ಬಣದವರೇ ಗೆದ್ದಿರೋದು. ಸೊ ಇಬ್ಬರು ಅಷ್ಟೇ ಸ್ವತಂತ್ರ ಅಭ್ಯರ್ಥಿಗಳು. ಸೊ ಅವ್ರು ಯಾರ ಬಣಕ್ಕೂ ಸೇರಿಲ್ಲ ಅವರು ಸದ್ಯಕ್ಕೆ. ಬಟ್ ಅವರಿಬ್ಬರನ್ನ ಅಧ್ಯಕ್ಷ ಸ್ಥಾನಕ್ಕೆ ಮಾಡೋದಕ್ಕೆ ನಾವು ಈ ಹದಿಮೂರು ಓಟ್ ಬೇಕಾಗ ಬಹುಮತ ಬಹುಮತ ಬೇಕಾಗುತ್ತೆ.
ಹೌದು ಹೌದು. ಹ್ಮ್
ಸೊ ಅದನ್ನು ಪಡೆಯೋದಕ್ಕೆ ಇವರಿಬ್ಬರನ್ನ ಸೆಳೀತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ರಾಜು ಕಾಗೆ ಮತ್ತು ಹುಕ್ಕೇರಿ ಅವ್ರನ್ನ, ಗಣೇಶ್ ಹುಕ್ಕೇರಿ ಅವ್ರನ್ನ.
ಹೌದು. ಈಗ ನಾವು ತಿಳ್ಕೊಂಡಂಗೆ ಬೆಳಗಾವಿ ರಾಜಕೀಯ ಗೊತ್ತಲ್ಲ, ಈಗ ರಮೇಶ್ ಜಾರಕಿಹೊಳಿ ಆಗಲಿ, ಈ ಜಾರಕಿಹೊಳಿ ಫ್ಯಾಮಿಲಿ ಬೆಳಗಾವಿ ಹಿಡಿತವನ್ನ ಬಿಟ್ಕೊಳಕ್ಕೆ ಅಷ್ಟು ಸುಲಭದಲ್ಲಿ ಒಪ್ಪೋದಿಲ್ಲ.
ಹ್ಞೂ ಹೌದು
ಅವರಂದ್ರೆ ತುಂಬಾ ಹಿನ್ನೆಲೆಯಲ್ಲಿ ಕೆಲಸ ಮಾಡಿ ಬಹಳ ಸೌಮ್ಯವಾಗಿ ಅದನ್ನ ಎಷ್ಟು ಬೇಕೋ ಅಷ್ಟು ನೀಟಲ್ಲಿ ಇಟ್ಕೊಂಡು ಟ್ರೈ ಮಾಡ್ತಾರೆ. ಸೊ ಇದ್ರಲ್ಲೂ ಅದ್ರ ಸಕ್ಸಸ್ ಆದ್ರು ಅಂತ ನೀವು ಹೇಳ್ಬೋದಲ್ಲ?
ಹೌದು ಖಂಡಿತ.
ಹ್ಮ್
ನಿಮಗೆ ಹೆಚ್ಚು ಕಡಿಮೆ ನೋಡಿ, ನಿಮಗೆ ಲಕ್ಷ್ಮಣ್ ಸವದಿ ಮತ್ತು ರಮೇಶ್ ಕತ್ತಿ ಗೆದ್ದಿರೋ ಬಣದಲ್ಲಿ ಮೂರೇ ಜನ.
ಹ್ಮ್ ಹ್ಮ್
ಸೊ ಉಳಿದವರು ಆಲ್ಮೋಸ್ಟ್ ಆಲ್ ಎಲ್ಲರೂ
ಹ್ಮ್
ಜಾರಕಿಹೊಳಿ ಬೆಂಬಲಿಗರೇ ಗೆದ್ದಿರೋದು.
ಬೆಂಬಲ.
ಸೊ ಹಂಗಾಗಿ ಅವ್ರು ಆಟೋಮೆಟಿಕಲಿ ಅವರು ಪ್ರಾಬಲ್ಯ ಮಾಡಿದ್ದಾರೆ.
ಹ್ಮ್ ಅದ್ರ ಪ್ರಬಲ ಸಾಧಿಸ್ತಾನೆ. ಹೌದು ಹೌದು. ಮತ್ತೆ ಕೋರ್ಟಲ್ಲಿ ಇರೋದು ಏನು ನಿರ್ದೇಶನ, ಅದಕ್ಕೆ ಕತೆ ಏನದು ಕೋರ್ಟಲ್ಲಿ?
ಸೊ ಕೋರ್ಟಲ್ಲಿ ನಿಮಗೆ ಡೆಲಿಮಿಷನ್ ಕಾರ್ಡ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಸೊ ಡೆಲಿಮಿಷನ್ ಮತಗಳು ಅಂತ. ಸೊ ಆ ಮತಗಳು ಎಣಿಕೆ ವಿಚಾರದಲ್ಲಿ ಸೊ ಕೋರ್ಟಲ್ಲಿ ಇದೆ, ಕೇಸ್ ನಡೀತಾ ಇದೆ.
ಹ್ಮ್ ಹ್ಮ್
ಸೊ ಆ ಕೇಸುಗಳು ಇರೋದ್ರಿಂದ ಅವರು ಏನಾದರೂ ಎಲೆಕ್ಷನ್ ಮಾಡಿದ್ದಾರೆ, ಬಟ್ ಓಟನ್ನು ನಿಮಗೆ ಕೌಂಟಿಂಗ್ನ ನಾವು ರಿಸಲ್ಟ್ ಕೊಟ್ಟ ಮೇಲೆ ಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಇದೇ ತಿಂಗಳು ಇಪ್ಪತ್ತೆಂಟಕ್ಕೆ ಆ ನಾಲ್ಕು ಸ್ಥಾನಗಳದ್ದು ಸಹ ಕೌಂಟಿಂಗ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದಾದಮೇಲೆ ನೋಡೋಕೆ ಅಲ್ಲಿ ಯಾರು ಗೆಲ್ತಾರೆ ಅಂತ. ಸೊ ನಾಲ್ಕು, ಹೌದು, ಅದು ಹದಿನಾರು ನಿರ್ದೇಶಕ ಸ್ಥಾನಗಳು.
ಒಟ್ಟು ಹದಿನಾರು ನಿರ್ದೇಶಕರ ಸ್ಥಾನಗಳು ಹೆಂಗೆ? ಹ್ಮ್ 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 ಈಗ ಈ ಈಗ ಬಹಳ ವರ್ಷದ ನಂತರ ಜಾರಕಿಹೊಳಿ ಫ್ಯಾಮಿಲಿಯವರು ಅದನ್ನು ನಿಯಂತ್ರಣ ತಗೊಂಡಿದ್ದಾರೆ. ಈಗ ತಗೊಂಡಿದ್ದಾರೆ ಅಂದ್ರೆ ಈಗ ಸದ್ಯಕ್ಕೆ ರಿಸಲ್ಟ್ ಅಂತ ನಾವು ಹೇಳಕ್ಕಾಗಲ್ಲ ಅದನ್ನ. ಆದರೆ ಅವರು ಮುನ್ನಡೆ ಮುನ್ನಡೆಯಲ್ಲೇ ಇದ್ದಾರೆ. ಈಗ ಒಟ್ಟು ಅವರ ನಿಯಂತ್ರಣಕ್ಕೆ ಬಂದ್ರೆ ಈಗ ಈ ಕತ್ತಿ ಮೀಸೆ ತಿರುವಿದ ಕತ್ತಿ ಪ್ರಭಾವ ಹೇಗಾಗಬಹುದು ಅಲ್ಲಿ?
ಕತ್ತಿ ಪ್ರಭಾವ ಈಗ ಅಲ್ಲಿ ಒಂದು ಏನಾದರೂ ಅದು ಯಾವುದೇ ರೀತಿ ಪಕ್ಷ ಅಂತರೂ ಮೊದಲು ಹೇಳ್ದಂಗೆ ಅದು ಪಕ್ಷಕ್ಕೆ ಇದಕ್ಕೂ ಸಂಬಂಧ ಇಲ್ಲ, ಇದು ವೈಯಕ್ತಿಕ ಪ್ರತಿಷ್ಠೆ ಇರೋದ್ರಿಂದ ಕತ್ತಿಗೆ ಏನಾಗುತ್ತೆ ಆಟೋಮೆಟಿಕಲಿ ಜಾರಕಿಹೊಳಿ ತಮ್ಮ ಪ್ರಭಾವ ಬೀರ್ತಾರೆ. ನಿಮಗೆ ಜಾರಕಿಹೊಳಿ ಕುಟುಂಬ ಹೆಚ್ಚು ಕಡಿಮೆ ಇಪ್ಪತ್ತ ಎಂಟು ವರ್ಷಗಳ ಕಾಲ ಸತತ ಹೋರಾಟ ಮಾಡಿದೆ. ಫಸ್ಟ್ ಟೈಮ್ ಜಾರಕಿಹೊಳಿ ಫ್ಯಾಮಿಲಿ ಬಣಕ್ಕೆ ಅವರ ಬಣಕ್ಕೆ ಸಿಕ್ಕಿರುವಂಥ ಮೊದಲ ಜಯ ಇದು ಇಷ್ಟು ವರ್ಷಗಳ ನಂತರ. ಇಷ್ಟು ವರ್ಷ ರಮೇಶ್ ಕತ್ತಿ ಅವರ ಕುಟುಂಬನೇ ಅಧ್ಯಕ್ಷ ಸ್ಥಾನದಲ್ಲಿ ಇತ್ತು ಅದು. ಈಗ ಬಂದಾಗ ಏನಾಗುತ್ತೆ, ಆಟೋಮೆಟಿಕಲಿ ತನ್ನ ಸಾಲ ಸೌಲಭ್ಯಗಳಿರ್ಬೋದು ಅಥವಾ ನಿಮ್ಗೆ ಬ್ಯಾಂಕಿನ ಆಡಳಿತ ಅಲ್ಲೇನು ವೈಖರಿಗಳೇನಾಗಬೇಕು ಎಲ್ಲರೂ ಇವರ ಅಂಡರಲ್ಲೇ ಹೋಗ್ಬೇಕಾಗುತ್ತೆ. ಸೊ ನಿಮಗೆ ರಮೇಶ್ ಕತ್ತಿ ಬಣಕ್ಕೆ ಆಟೋ ಎಲ್ಲ ಏನೇ ಆಗಲಿ ಅದ್ರದ್ದು ನಿಧಾನಾಗಿ ಅವರ ಆಡಳಿತ ಕುಸಿತ ಹೋಗ್ತಾ ಹೋಗುತ್ತೆ, ತನ್ನ ಪ್ರಾಬಲ್ಯ ಕುಸಿ ಕುಸಿತ ಮಾಡ್ಕೊಂಡು ಹೋಗ್ತಾ ಹೋಗ್ತಾರೆ. ಸೊ ಇವನ್ ಪ್ರಾಬಲ್ಯ ಜಾಸ್ತಿ ಆಗುತ್ತೆ, ನಿಮಗೆ ಮುಂದಿನ ರಾಜಕೀಯ ಭವಿಷ್ಯಕ್ಕೂ ಮುನ್ನುಡಿ ಆಗುತ್ತೆ ಇದು.
ಹೌದು, ಒಟ್ಟಾದ್ರೆ ಮೀಸೆ ತಿರುವಿದ್ದೇ ಬಂತು. ಯಾಕಂದ್ರೆ ಸಾಮಾನ್ಯವಾಗಿ ಅವರು ಮೀಸೆ ತಿರುವ ಮತ್ತು ಅವ್ರ ಅಬ್ಬರ ನೋಡಿದ್ರೆ ನಮ್ಮ ಇವರಿಗೆ ಕಷ್ಟ ಇದೆ ಅನ್ನೋ ಥರ ಅವ್ರು ಬಿಂಬಿಸಿದ್ರು ಹೊರಗಡೆ ಎಲ್ಲ. ಸೊ ಅದು ಸಾಧ್ಯ ಆಗಲಿಲ್ಲ ಅಂತಲೇ ನಾವು ಹೇಳ್ಬೋದಲ್ಲ.
ಹೌದು, ನಿಮಗೆ ಬಣದಲ್ಲಿ ರಾ ಸತೀಶ್ ಜಾರಕಿಹೊಳಿ ಎಸ್ಪೆಷ ವಿಶೇಷವಾಗಿ ಇವರು ರಾಜಕೀಯ ಫ್ಯಾಮಿಲಿ ಸತೀಶ್ ಜಾರಕಿಹೊಳಿ ಏನು ರಾಜಕೀಯ ತಂತ್ರಗಾರಿಕೆ ಇದೆಯಲ್ಲ ಅದು ಯಾವತ್ತೂ ಸಹ ಅವನು ಬಿಟ್ಕೊಡೋದಿಲ್ಲ. ರಾ ನೀವು ಬೆಳಗಾವಿ ಇತಿಹಾಸ ನೋಡಿದಾಗ ಎಸ್ ಈ ಜಾರಕಿಹೊಳಿ ಕುಟುಂಬದಲ್ಲಿ ತುಂಬಾ ಒಂದು ತಂತ್ರಗಾರಿಕೆ ಕೂತು ನಿಂತು ಮಾಡುವಂಥ ತಂತ್ರಗಾರಿಕೆ ಇರೋದು ಸತೀಶ್ ಜಾರಕಿಹೊಳಿ. ಸೊ ಇದರ ಸಂಪೂರ್ಣ ಹಿಂದೆನೂ ಬಾಲಚಂದ್ರ ಜಾರಕಿಹೊಳಿದು ಎಷ್ಟು ಇದೆಯೋ ಸತೀಶ್ ಜಾರಕಿಹೊಳಿದು ಅಷ್ಟೇ ಇದೆ ಇದೆ
ಶ್ರಮ ಇದೆ. ಹೌದು, ಓಕೆ. ಈಗ ನನ್ನ ಕೊನೆಯದಾಗಿ ನಿಮ್ಗೆ ಕೇಳೋದಾದ್ರೆ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಏನಾದರೂ ಇಂಟ್ರೆಸ್ಟಿಂಗ್ ಸಂಗತಿಗಳು ನಮಗೆ ಏನಾದ್ರು ಹಿಂದೆ ಕೇಳಿದ್ದೀವಿ ಕೇಳೋದು ಮತ್ತು ಈಗ ಚುನಾವಣೆ ನಂತರ ಹಬ್ಬದ ಏನಾದ್ರು ಇದ್ರೆ ಒಂದು ಹೇಳಿ ಮುಗಿಸಿ.
ನಿಮಗೆ ಈ ಬೆಳಗಾವಿ ಇತಿಹಾಸ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಇತಿಹಾಸ ನೋಡೋದಾದ್ರೆ ನಿಮಗೆ ಮೊದಲು ಅಲ್ಲಿ ಲೇವಾದೇವಗಾರರು ತುಂಬ ಬಡ್ಡಿ ಕೊಡ್ತಾಯಿದ್ರು. ಸೊ ಅವ್ರನ್ನ ಕಂಟ್ರೋಲ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನು ಏನು Belagavi D C C bank ಆರಂಭ ಮಾಡಬೇಕು ಅನ್ನೋ ಒಂದು ನಿರ್ಧಾರ ಆಯಿತು. ಸೊ ಆವಾಗ ನಿರ್ಧಾರ ಆಗಿದ್ದು ಲೇವಾದೇವಿಗಾರರಿಂದ ರೈತರ ಅವ್ರ ಕಪಿ ಮುಷ್ಟಿನ ರೈತರ ಮಾಡೋದಕ್ಕೆ ಅಂತಾನೆ ಆವಾಗ ಯಾವ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಏನಾಗುತ್ತೆ, ರಾ ರಾಯ್ ಬಹದ್ದೂರ್ ಆರ್ ಜಿ ನಾಯ್ಕ್ ಅನ್ನೋರು ಏನು ಮಾಡ್ತಾರೆ, ಅವರು ಸಹ ಸಹಕಾರಿ ಧುರೀಣರು. ಫಸ್ಟ್ ಮೊಮ್ಮ ಮೊಟ್ಟ ಮೊದಲ ಬಾರಿಗೆ Belagavi D C C bank ಇದೆ ಅಡಿಪಾಯ ಆಗದವರು ಅವರು. ಅವರು ತಮ್ಮ ತಂಡ ಒಂದು ಸ್ವಲ್ಪ ಜನ ಜೊತೆಲಿ ಕೂತು ಮಾತಾಡಿ ಈ ಥರ ಮಾಡೋಣ ಈ ಥರ ಅಂದಾಗ ಎಲ್ಲರೂ ಒಪ್ಪಿಗೆ ತೊಗೊತಾರೆ. ಅವಾಗ ಒಪ್ಪಿಗೆ ತೊಗೊಂಡು ಆವಾಗ ಈ ನಮ್ಮ ನೋಂದಣಿ ಕೇಂದ್ರ ಬೆಂಗ್ ನಮ್ಮ ಕರ್ನಾಟಕ ಇರಲ್ಲ, ಅದು ಮುಂಬೈ ಭಾಗಕ್ಕೆ ಇರೋದ್ರಿಂದ ಮುಂಬೈ ರಿಜಿಸ್ಟರ್ ಆಫೀಸ್ ಕಳಿಸ್ಕೊಡ್ತಾರೆ. ಸೊ ಅಲ್ಲಿಂದ ಅವರು ಒಪ್ಪಿಗೆ ಪಡಿತಾರೆ, ಆಯಿತು ನೀವು ಮಾಡಿ ಅಂತ ಹೇಳಿದೆ. ಸೊ ಅಲ್ಲಿ ಮಾಡ್ದಾದ್ಮಾಗ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಈ ಡಿ ಸಿ ಸಿ ಬ್ಯಾಂಕ್ ಅನ್ನೋ ಇದಕ್ಕೆ ಅಡಿಪಾಯ ಶುರುವಾಗುತ್ತೆ. ಸೊ ಅಲ್ಲಿಂದ ಶುರುವಾದ ಇದು ಸೊ ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದೆ ಅದು, ಈಗ ಎಮ್ಮರವಾಗಿ ಬೆಳೆದಿದೆ ಅದು. ಸೊ ಎಮ್ಮರವಾಗಿ ಬೆಳೆದು ನಿಂತು ಏನಾಗಿದೆ, ಸೊ ಎಲ್ಲರಿಗೂ ಈಗ ಅಲ್ಲಿದ್ದ ಸಾಲ ಹೌದು, ಸಿಕ್ಕಾಪಟ್ಟೆ ಆರ್ಥಿಕ ಪ್ರಗತಿ ಆಗಿದೆ.
ಪ್ರಗತಿ ಆಗಿತ್ತು ಅಲ್ಲಿ. ಯಾಕಂದ್ರೆ ಬೆಳಗಾವಿ ಡೆವಲಪ್ಮೆಂಟ್ಗೆ ಈ ಬ್ಯಾಂಕಿನ ತುಂಬಾ ಲಾಭ ಇದೆ,
ತುಂಬಾ ಲಾಭ ಇದೆ ಅದು. ಸೊ ನಿಮಗೆ ಪ್ರತಿಯೊಂದು ಇದಕ್ಕೆ ಏನು ಬ್ಯಾಂಕ್ಗಳಾಗ್ಬೋದು, ರೈತರ ಅಭಿವೃದ್ಧಿಗಳಿಗಾಗ್ಬೋದು, ಈಗ ಸಾಲ ಸೋಲ ಕೊಡೋದ್ರಲ್ಲಾಗಿರ್ಬೋದು. ಸೊ ರೈತರು ಗಟ್ಟಿಮುಟ್ಟಿ ನಿಂತಿದ್ರೆ ಈ ಬ್ಯಾಂಕ್ ಪಾತ್ರ ಬಹಳ ಪ್ರಮುಖವಾಗಿದೆ ಅದು. ಸೊ ಈ ಬ್ಯಾಂಕಿಂದ ಸುಮಾರು ಜನ ಸಾಲ ಸೋಲ ಮಾಡಿ ಗಟ್ಟಿಯಾಗಿ ನಿಂತಿದ್ದಾರೆ.
ಸೊ ನಂತರದ ಕೆಲವು ರಾಜಕೀಯಗಳು ಆಮೇಲೆ ನಡೀತವೆ, ಬಟ್ ಅದನ್ನು ಹೊರತುಪಡಿಸಿನೂ ಸಹ ಇಲ್ಲಿ ರೈತರಿಗೆ ಭಾಳ ಅನುಕೂಲಕರವಾಗಿದೆ. ಸೊ ಇವತ್ತು ಅದಕ್ಕೋಸ್ಕರನೇ ರೈತರ ಡಿ ಸಿ ಸಿ ಬ್ಯಾಂಕ್ ಯಾಕೆ ತುಂಬ ಪೈಪೋಟಿ ನಡೀತಾ ಇದೆ ಅಂದರೆ ಇದೇ ಕಾರಣಕ್ಕಾಗಿ. ತುಂಬ ನಮ್ಮ ನಮ್ಮ ರೈತರು ಅಥವಾ ನಮ್ಮ ಬೆಂಬಲಿಗರಿಗೆ ಬೆಳಿಬೋದು, ಬೆಳೆಸ್ಬೋದು ಅನ್ನೋ ಕಾರಣಕ್ಕಾಗಿಯೇ ಅಲ್ಲಿ ಪೈಪೋಟಿ ಮತ್ತು ಅಧಿಕಾರ ನಡೀತಾ ಇರೋದು.
ಓಕೆ ವೀಕ್ಷಕರೇ, ಇದು ಇವತ್ತಿನ ನಮ್ಮ ಪಾಡ್ಕಾಸ್ಟ್ ಬೆಳಗಾವಿ ಜಿಲ್ಲಾ ಸಹಕಾರಿ ಕೇಂದ್ರ ಸಹಕಾರಿ ಬ್ಯಾಂಕಿನ ಕುರಿತು ನಮ್ಮ ಪ್ರಭುಸ್ವಾಮಿ ನಟವ್ಕರ್ ಅವರು ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಕೆಲವೊಂದು ಆಸಕ್ತಿಕರವಾದ ಮಾಹಿತಿಗಳು ಇದರಲ್ಲಿ ತುಂಬಿಕೊಂಡಿದೆ. ಮತ್ತೊಂದು ಪಾಡ್ಕಾಸ್ಟಲ್ಲಿ ಭೇಟಿ ಆಗ್ತೀವಿ. ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.